ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ನಮ್ಮ ಈ ಒಂದು ದೇಶದ ರೈತರನ್ನ ತಾಂತ್ರಿಕವಾಗಿ ಬಲಪಡಿಸುವುದರ ಮುಖಾಂತರ ಕೃಷಿ ಕ್ಷೇತ್ರಗಳಲ್ಲಿ ಸ್ವಾವಲಂಬನೆಯನ್ನು ಹೆಚ್ಚಿಸಿಕೊಂಡು ಕೇಂದ್ರ ಸರ್ಕಾರದಿಂದ ಹಲವಾರು ಯೋಜನೆಗಳು ಜಾರಿ ಮಾಡಿದ್ದಾರೆ. ಅದರಲ್ಲಿ kisan ಟ್ರ್ಯಾಕ್ಟರ್ ಯೋಜನೆ ಇದೆ. ಅಲ್ಲಿ ಏನಂದ್ರೆ ರೈತರಿಗೆ ಕೃಷಿ ಯಾಂತ್ರೀಕರಣವನ್ನು ಒದಗಿಸಲು ಈ ಒಂದು ಯೋಜನೆಯ ಕೃಷಿ ಯಾಂತ್ರೀಕರಣದ ಉಪಮಿಷನ್ ಯೋಜನೆಯಡಿಯಲ್ಲಿ ಜಾರಿಯಲ್ಲಿದ್ದು, ಅರ್ಹರಾಗಿರುವಂತಹ ಒಂದು ರೈತರಿಗೆ ಹೊಸ ಒಂದು ಟ್ರ್ಯಾಕ್ಟರ್ ಅನ್ನ ಖರೀದಿ ಮಾಡಲಿಕ್ಕೆ ಗರಿಷ್ಠ ಐವತ್ತು ಪರ್ಸೆಂಟ್ ರಷ್ಟು ಸಬ್ಸಿಡಿಯನ್ನು ನೀಡಲಾಗುವುದು. ಆದರೆ ರೈತರು ಖರೀದಿಸುವಂತಹ ಒಂದು ಟ್ರ್ಯಾಕ್ಟರ್ ಅನ್ನ ಆನ್ ರೋಡ್ ಬೆಲೆಯ ಅರ್ಧ ಭಾಗದಷ್ಟು ಸರ್ಕಾರದಿಂದ ಒಂದು ಸಹಾಯಧನವನ್ನು ಕೂಡ ಲಭಿಸಲಾಗುವುದು. ಆದರೆ ಇದರ ಒಂದು ಪಾರದರ್ಶಕದ ನೆರವು ಹೇಗೆಂದ್ರೆ, ಅನುಮೋದಿತ ಸಬ್ಸಿಡಿಯ ಒಂದು ಮೊತ್ತವನ್ನ ಬಿಡುಗಡೆಯ ಆದೇಶದ ಮುಖಾಂತರ ನೇರವಾಗಿ ರೈತರಿಗೆ ಅಥವಾ ಒಂದು ಟ್ರ್ಯಾಕ್ಟರ್ನ ಡೀಲರ್ಗಳಿಗೆ ವರ್ಗಾವಣೆಯನ್ನು ಮಾಡ್ತಾರೆ.
ರೈತರಿಗೆ ಅಥವಾ ಆ ಒಂದು ಟ್ರ್ಯಾಕ್ಟರ್ನ ಡೀಲರ್ಗೆ.
ಆದ್ರೆ ಅದರ ಒಂದು ಸಾಲ ಸೌಲಭ್ಯವನ್ನ ಹೇಗೆ ಪಡ್ಕೋಬೇಕಂದ್ರೆ, ಇದರ ಒಂದು ಸಬ್ಸಿಡಿಯನ್ನ ಕಡಿತವಾದ ನಂತರ ಉಳಿದಿರ್ತಕ್ಕಂಥ ಒಂದು ಮೊತ್ತವನ್ನ ಬ್ಯಾಂಕುಗಳಿಂದ ಸುಲಭವಾಗಿ ಇದರ ಒಂದು ಸಾಲ ಸೌಲಭ್ಯವನ್ನು ಪಡ್ಕೊಳ್ಳೋದಕ್ಕೆ ಇದರ ಒಂದು ಅವಕಾಶವನ್ನ ಕೂಡ ಕಲ್ಪಿಸಲಾಗ್ತದೆ. ಆಮೇಲೆ ಇದರ ಒಂದು ಉತ್ಪಾದಕತೆಯನ್ನ ಕೂಡ ಹೆಚ್ಚಿಸಲಾಗ್ತದೆ. ಇದರ ಒಂದು ಉತ್ಪಾದಕತೆ ಬಗ್ಗೆ ಹೇಳಬೇಕಾದ್ರೆ ಉಳುಮೆ, ಬಿತ್ತನೆ, ಆಮೇಲೆ ಕೊಯ್ಲಾಗಿರಬಹುದು, ಹಲವಾರು ಅನೇಕವಾದಂತಹ ಚಟುವಟಿಕೆಗಳಿಗಾಗಿ ಈ ಒಂದು ಟ್ರ್ಯಾಕ್ಟರ್ ಮುಖಾಂತರ ಕಾರ್ಯವನ್ನು ಕೈಗೊಳ್ಳಲಾಗುವುದು. ಆದ್ರೆ ಯಾವೆಲ್ಲ ವರ್ಗದವರಿಗೆ ಅವಕಾಶ ಇದೆ ಅಂತ ಹೇಳುವುದಾದ್ರೆ, ಸಾಮಾನ್ಯ, ಒಬಿಸಿ, ಎಸ್‌ಸಿ, ಎಸ್‌ಟಿ ಸೇರಿದಂತೆ ಎಲ್ಲ ರೈತರು ಕೂಡ ಈ ಒಂದು ಯೋಜನೆಗೆ ಅರ್ಹರಾಗ್ತಾರೆ. ಆದ್ರೆ ಇಲ್ಲಿ ವಿಶೇಷವಾಗಿ ಸಣ್ಣ ಮತ್ತು ಅತಿ ಸಣ್ಣ ಮಹಿಳಾ ರೈತರಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನ ನೀಡಲಾಗುವುದು. ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಹರಾಗ್ತಾರೆ ಅಂದ್ರೆ, ನಿವಾಸಿ ರೈತರು, ಅಂದ್ರೆ ಆ ಒಂದು ರೈತರು ನಮ್ಮ ಭಾರತೀಯರಾಗಿರ್ಬೇಕು. ಆಮೇಲೆ ಅವರ ಆದಾಯ ಮಿತಿ ವಾರ್ಷಿಕ ಆದಾಯ ಕನಿಷ್ಠವಾಗಿ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಹಿಂದಿನ ಒಂದು ಸಬ್ಸಿಡಿಯ ನಿರ್ಬಂಧವೂ ಕೂಡ ಇರಬೇಕು. ಅಂದ್ರೆ ನೀವು ಯಾವುದೇ ರೀತಿಯಾಗಿ ಹಿಂದೆ ಸಬ್ಸಿಡಿಗಾಗಿ ಒಂದು ಟ್ರ್ಯಾಕ್ಟರ್ ಅನ್ನ ಪಡೆದಿರಬಾರದು. ಆಮೇಲೆ ಭೂ ದಾಖಲೆಗಳು, ತಮಗೆ ಸಂಬಂಧಪಟ್ಟಂತ ಮಾನ್ಯವಾದಂತಹ RTC ಪಹಣಿ ಆಗಿರಬಹುದು, ಇಲ್ಲಾಂದ್ರೆ ಭೂ ಮಾಲೀಕತ್ವದ ದಾಖಲೆಗಳು ಕೂಡ ಕಡ್ಡಾಯವಾಗಿರಬೇಕು. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ, ಆ ಒಂದು ಕೃಷಿ ಯಾಂತ್ರೀಕರಣ ಪೋರ್ಟಲ್ನ ಒಂದು ವೆಬ್ಸೈಟ್ ಅನ್ನು ಕೂಡ ನನ್ನ ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇನೆ. ಆ ಒಂದು ವೆಬ್ಸೈಟ್ಗೆ ರಿಜಿಸ್ಟರ್ ಮಾಡಿಕೊಂಡು ನೀವು ಅಲ್ಲಿ ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸಬೇಕಾಗುವುದು. ಆಮೇಲೆ ಲಾಗಿನ್ ಮಾಡಿಕೊಂಡು ವೈಯಕ್ತಿಕವಾದಂತಹ ವಿವರಗಳು, ತಮ್ಮ ಒಂದು ಬ್ಯಾಂಕಿನ ದಾಖಲೆಗಳು ಮತ್ತು ಭೂ ದಾಖಲೆಗಳು ಎಲ್ಲವೂ ಕೂಡ ಸೇರಿದಂತೆ ಅಗತ್ಯವಾದಂತಹ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿಯನ್ನು ಸಲ್ಲಿಸುವುದು. ಆದರೆ ಆಫ್ಲೈನ್ ಅರ್ಜಿ ಹೇಗೆ ಸಲ್ಲಿಸುವುದಂದ್ರೆ, ತಮ್ಮಲ್ಲಿರುವಂತಹ ಸಿ ಎಸ್ ಸಿ ಕೇಂದ್ರಗಳು ಅಥವಾ ಕೃಷಿ ಇಲಾಖೆಯ ಕಚೇರಿಗಳಿಗೆ ಭೇಟಿಯನ್ನು ನೀಡುವುದರ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಲ್ಲಿ ಒಂದು ರೀತಿ ಪರಿಶೀಲನೆ ಮಾಡುವಂತಹ ಹಂತದಲ್ಲಿ ನೀವು ಸಬ್ಸಿಡಿ ಅನುಮೋದನೆಯನ್ನ ಕ್ಲಿಕ್ ಮಾಡಬೇಕಾಗುವುದು. ಇಲ್ಲಿ ಅಗತ್ಯ ಇರುವಂತಹ ಡಾಕ್ಯುಮೆಂಟ್ಗಳು ಏನಂದ್ರೆ, ಆಧಾರ್ ಕಾರ್ಡ್ ಆಗಿರಬಹುದು, ಭೂ ದಾಖಲೆ RTC ಆಗಿರಬಹುದು, ಬ್ಯಾಂಕ್ ಪಾಸ್ಬುಕ್ ಆಗಿರಬಹುದು, ನಿವಾಸದ ಪ್ರತಿ ಆಗಿರಬಹುದು, ಆ ಒಂದು ಟ್ರ್ಯಾಕ್ಟರ್ ಡೀಲರ್ನ ಒಂದು ದರಪಟ್ಟಿಯನ್ನು ಕೊಡಬೇಕು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.